ಫ್ರೆಂಡ್ಸ್, ನಾವಿವತ್ತು ಶಿವಮೊಗ್ಗದಲ್ಲಿ ಒಂದು ಅತಿ ದೊಡ್ಡ ಒಂದು ರೈತರಿಗೆ ಹೆಲ್ಪ್ ಆಗೋಂಥದ್ದು ಕೃಷಿ ಮೇಳ ನಡೀತಾ ಇದೆ. ಅಲ್ಲಿ ಇವತ್ತು ಬಂದಿದ್ದೀನಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲ್ನ ವಿಡಿಯೋ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಬಂದಿದೆ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಬಂದಿದ್ದನ್ನು ತಿಳಿಸೋಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಏನಾದ್ರು ಮಾತಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ನೋಡಿ, ಇಲ್ಲಿದೆ ಅಡಿಕೆ ಮಿಷಿನ್, ಅಡಿಕೆ ಸುಲಿತಾರಲ್ಲ ಬಗ್ಗೆ ಎಲ್ಲ ತುಂಬ ಹೇಳೋದಿದೆ. ಹಾಗೆ ಇಲ್ಲಿ ಇಲ್ಲಿನ ಅಗ್ರಿಕಲ್ಚರ್ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸಣ್ಣ ಹೂವಿನ ತೋಟ ಮಾಡಿದ್ದಾರೆ. ಹೇಗೆ ಮಾಡಿದ್ದಾರೆ ತೋರಿಸ್ತೀನಿ ನೋಡಿ. ಚೆನ್ನಾಗಿದೆಯಲ್ಲ ನೋಡಿ, ಭಾಳ ಶ್ರಮಪಟ್ಟು ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರ್ ಅಲ್ಲ? ಲೈಕ್ ಕೊಡಿ ಈ ವಿಡಿಯೋಗೆ. ಸಚಿನ್, ಹೇಗಿದೆ ಫ್ಲವರ್ ಫ್ಲವರ್ಸ್?
ಒಂದು ನಿಮಿಷ ವಿಕಾಸ್. ಫ್ಲವರ್ಸ್ ಮಾತ್ರ ಸಖತ್ ವಿಕಾಸ್. ಬನ್ನಿ ಆ ಕಡೆ ತರಕಾರಿ ಎಲ್ಲ ಇದೆ ಅಂತೆ, ಫುಲ್ ನೋಡ್ಕೊಬರೋಣ.
ಭಾಳ ಚೆನ್ನಾಗಿ ಮಾಡಿದಾರಲ್ಲ.
ಸಖತ್. ಇದು ಮಾತ್ರ ಕನ್ನಡಾಂಬೆ ನೆಕ್ಸ್ಟ್ ಲೆವೆಲ್.
ಇದು ಫ್ರಂಟ್ ಸೈಡಿಂದ ತೋರಿಸ್ತೀನಿ, ಹಾಗೆ ಇದೆ. ಸಚಿನ್, ಇದೆಲ್ಲ ಹೇಗೆ ಬೆಳೆದಿರ್ಬೋದು ಅಂತ ನಿಮ್ಮ ಅನಿಸಿಕೆ?
ನೋಡಲಿಕ್ಕೆ ಆರ್ಟಿಫಿಷಿಯಲ್ ಅನಿಸುತ್ತೆ, ಬಟ್ ಆದರೂ ಒರಿಜಿನಲ್ ಇವೆಲ್ಲ.
ಹಾಂ, ಭಾಳ ಚೆನ್ನಾಗಿ ಮಾಡಿದಾರಲ್ಲ.
ಎಲ್ಲೆಲ್ಲಿಂದ ತಂದರೂ ಏನೋ ಗೊತ್ತಿಲ್ಲ, ಭಾಳ ಚೆನ್ನಾಗಿದೆ ಅದು.
ಹಾಂ,
ಇದು ಏನಂದರೆ ಕೃಷಿ ಮೇಳ ಟೈಮಿಗೆ ಹೂ ಬಿಟ್ಟಿರೋದೇ ವಿಶೇಷ, ಸಖತ್ ವಿಶೇಷ ಅದು.
ಹೌದೌದು, ಆ ಡೇಟಿಗೆ ಆ ಟೈಮಿಗೆ ಮ್ಯಾಚ್ ಮಾಡೋ ಥರ
ಅಷ್ಟೊಂದು ಹೂ, ಒಂದು ಎರಡು ಹೂವು ಆ ಟೈಮಿಗೆ ಬಿಡೋದೇ ನಾವು ಕಷ್ಟ. ನಾವೆಲ್ಲ ಒಂದು ಹೂವಿನ ಗಿಡ ನೆಟ್ಟರೆ ಇಲ್ಲಿ ನೋಡಿದ್ರೆ ಕೃಷಿ ಮೇಳದ ದಿನನೇ ಈ ಥರ ಹೂ ಬಿಟ್ಟಿದೆ ಅಂದರೆ
ಮ್ಯಾ ಇದು ಒಂಥರ ವಿಸ್ಮಯ, ಪ್ರಕೃತಿ ವಿಸ್ಮಯ ಇದ್ದಂಗಿದೆ.
ವಿಸ್ ವಿಸ್ಮಯ ಏನಿಲ್ಲ.
ಸಚಿನ್, ಇದು ಯಾವ್ದಿದು ಇದಿದೆಯಲ್ಲ ತರಕಾರಿ?
ಇದು ಸೋರೆಕಾಯಿ ಅಂತ ಮಗ, ನೋಡು ಮಗ ಸಕ್ಕತ್ತಾಗಿದೆ, ಒಳ್ಳೆ ಬಂದಿದೆ ಮಾತ್ರ,
ಹಾಂ, ಸಖತ್ ಹೆಲ್ದಿಯಾಗಿ ಬೆಳೆದಿದೆ. ಇದು ಇದ್ಯಾವ ಕಾಯಿ ಇದು?
ಹೆಲ್ದಿಯಾಗಿ ಬೆಳೆದಿದ್ದಾರೆ. ಇದು ಅದು ಸೋರೆಕಾಯಿ ಇದೆ, ಬೇರೆ ಪ್ರಭೇದ ಅಂತಾರೆ, ತಳಿ ಸ್ಥಳೀಯ ಎಲ್ಲ ಲೋಕಲ್
ಬೇರೆ ಪ್ರಭೇದ ನೋಡೋಣ. ಓಕೆ, ಸ್ಥಳೀಯ.
ಲೋಕಲ್ ತಳಿ ಅಂತೆ.
ಇದು ಸೋರೆಕಾಯಿ ಬೆಟಲ್.
ಅದೇ ಸೋರೆಕಾಯಿ. ಹಾಗಲಕಾಯಿ ಮಗ ಒಳ್ಳೇದು. ನೀರು ಬಿಟ್ಟಿಲ್ಲ ಯಾಕೆ ಸ್ವಲ್ಪ ಬಾಡೋಗಿದೆ. ಆ ಮಧ್ಯೆ ಒಂದು ಬಾಟಲ್ ಕಟ್ ಎಸ್ಕೇಪ್ ಮಾಡ್ತಿದ್ದೆ.
ಆ್ಯಕ್ಚುಲಿ ಜೋಶ್ ಇಲ್ಲ ಬ್ರೋ.
ಯಾಕೆ
ಸಂಜೆ ಆದಮೇಲೆ ನಾವು ಸ್ವಲ್ಪ ಡಲ್ ಆಗಿಬಿಟ್ಟಿದ್ದೀವಿ.
ಜೋಶ್ ಬರೋಕೆ ಏನು ನೋಡ್ಕೊಂತಿದ್ರೆ ಈಗ?
ಜೋಶ್ ಬರೋಕ್ಕೆ ಈಗ ಒಂದು ಒಳ್ಳೆ ಫಿಗರ್ ನೋಡ್ಬೇಕು.
ಹೌದಾ? ವಿಶೇಷವಾದ ಒಂದು ತರಕಾರಿ ಗಿಡ ಹೆಂಗೆ ಬೆಳೆಸೋದಂತ ಇಲ್ಲೊಂದು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ವಿದ್ಯಾರ್ಥಿಗಳ ನೋಡಿ.
ಇಲ್ಲಿ ನೋಡಿ, ಕಡಿಮೆ ಜಾಗದಲ್ಲಿ ಎಷ್ಟು ಗಿಡ ಬೆಳೆಸಿದ್ದಾರೆ ನೋಡಿ ಇಲ್ಲಿ. ಅದರಲ್ಲಿ ಮತ್ತು ವಿತ್ತು ನೀರು ಟ್ಯಾಂಕಿ ಕೂಡ ಮೇಲಿಟ್ಟಿದ್ದಾರೆ.
ಮೇಲ್ಗಡೆ ಇಲ್ಲಿ ಮೇಲಿಂದ ನೀರು ಟ್ಯಾಂಕ್ ಇಟ್ಟಿದ್ದಾರೆ.
ಮೇಲ್ಗಡೆ ಒಂದು ಯಾವುದೋ ಒಂದು ಪ್ರಾಡಕ್ಟ್ ಹಾಕಿದೆ, ಇದು ಗಿಡ ಬೆಳೆಸಿದ್ದಾರೆ, ಅದು ಏನಂತ ಗೊತ್ತಿಲ್ಲ ನಮಗೆ.
ಇಲ್ಲಿ ನೋಡಿ, ಇಲ್ಲಿ ಮೇಲಿಂದ ನೀರು ಇಟ್ಟಿದ್ದಾರೆ. ಅದು ಆನ್ ಮಾಡಿದ್ರೆ ಈ ಸ್ಟೆಪ್ಪಿಗೆ ಬರುತ್ತೆ. ಈ ಸ್ಟೆಪ್ಪಲ್ಲಿ ತುಂಬ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗೆ ಬರೋ ಥರ ಮಾಡಿದ್ದಾರೆ. ಡ್ರಿಪ್ ಲೈನು ಮಾಡಿದ್ದಾರೆ ನೋಡಿ.
ನೆಕ್ಸ್ಟ್ ಕೆಳಗಡೆ ಹೂವಿನ ಗಿಡ ನೆಟ್ಟಿದ್ದಾರೆ.
ನೋಡಿ ಇದನ್ನು ಈ ಒಂದು ಏನಂದರೆ ಈ ಟೆರಸ್ ಮೇಲೆ ಬೆಳೆಸ್ಬೋದು ನೋಡಿ. ಈ ಥರ ಕೊಬ್ಬಣದೊಂದು ಈ ಥರ ಒಂದು ಇದು ಮಾಡ್ಕೊಬಿಟ್ರೆ ಈ ಥರ ಎಲ್ಲ ಪಾಟೆಲ್ಲ ಇಟ್ಕೊಂಡು ಒಂದು ಈ ಕಡೆ ಒಂದು ಟ್ಯಾಂಕ್ ಒಂದು ಇಟ್ಬಿಟ್ರೆ ಮಾಡಿಬಿಡೋದು.
ಕಡಿಮೆ ಕಡಿಮೆ ಜಾಗ ಸಾಕು.
ಯುನಿಕ್ ಆಗಿದೆಯಲ್ಲ, ಕಮೆಂಟ್ ಮಾಡಿ. ಸಚಿನ್, ಟೊಮೆಟೊ ಹಣ್ಣಾಗಿದ್ರೆ ಏನು ಮಾಡೋದು ಈಗ?
ಟೊಮೆಟೊ ಹಣ್ಣಾಗಿದ್ರೆ ಒಂದಾರ ಕಿತ್ಕೊಂಡು ತಿನ್ಬೋದೈತು ವಿಕಾಸ್.
ಸದ್ಯ ಕಾಯಿ ಇದೆ, ನೋಡೋಣ ಹಣ್ಣಾದಾಗ ಬರೋಣ ಒಂದ್ಸತಿ.
ಹಣ್ಣಾದ ದಿನ ನಿಮಗೆ ಕರೆಯೋದಿಲ್ಲ ವಿಕಾಸ್, ಇಲ್ಲಿ ಅಲೋನೇ ಇರಲ್ಲ ಒಳಗಡೆ.
ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ಕಾಯಿ. ಆದರೂ ಸ್ಟೂಡೆಂಟ್ಸು ಭಾಳ ಶ್ರಮ ಪಟ್ಟಂಗೆ ಕಾಣ್ತಾ ಇದೆ.
ಈ ಸ್ಟೂಡೆಂಟ್ ಬೆಳೆಸಿ ಬೆಳೆಸಿರೋದು ಎಲ್ಲೇ ಬೇರೆ ರೈತರು ಬಂದು ಬೆಳೆಸಿರೋದು ನಮಗೆ ಕರೆಕ್ಟಾಗಿ ಗೊತ್ತಾ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ಅಂತೀರಾ, ಬಟ್ ನೋಡೋಕೆ ಮಾತ್ರ ಹಾಂ ನೋಡೋಕೆ ಮಾತ್ರ ಕಣ್ಣಿಗೆ ಎಲ್ಲ ಪಕ್ಕ ಕ್ಲೀನಾಗಿ ಕಾಣ್ತಾ ಇದೆ.
ಬಟ್ ಸ್ಟೂಡೆಂಟೇ ಬೆಳೆಸಿರೋದಾಗಿದ್ದರೆ ಅವರು ಗ್ರೇಟ್ ಅಂತ ಹೇಳ್ಬೋದು.
ಹಾಂ,
ಹಾಂ, ಏ ಜಾಸ್ತಿ ಜಾಸ್ತಿ ಬೆಳೆದರೆ ಇಷ್ಟೆಲ್ಲ ವೆಲ್ ಪ್ಲ್ಯಾಂಡಾಗಿ ಮಾಡೋದು ಸ್ವಲ್ಪ ಕಷ್ಟ.
ಇದು ಈಗ ಇದು ಹೇಗಿದೆ ಅಂದರೆ ಇದು ಫ್ರೆಂಡ್ಸ್, ಇದು ಹಾಂ
ಇದು ನಮಗೆ ಇದು ಶೋಕೆ ಶೋಕೇಶ್ ಮಾಡೋಕ್ಕಾಗಿ ಇಷ್ಟು ಚೆನ್ನಾಗಿ ವೆಲ್ ಪ್ಲ್ಯಾಂಡಾಗಿ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ.
ನೀವು ಯಾವ ಗಿಡದಲ್ಲಿ ನೋಡ್ರಿ ಯಾವ ಎಲ್ಲ ಕಾಯಿ ಕಾಣ್ತಾ ಇದಾವೆ. ಯಾವ ಹೂವು ಯಾವ ಗಿಡದಲ್ಲಿ ಹೂವು ನೋಡ್ರಿ ಎಲ್ಲ ಹೂವು ಬಂದಿದೆ.
ಹಾಂ,
ಈ ಥರದ್ದನ್ನ ಒಂಥರ ಇವತ್ತೇ ನೋಡ್ತಿರೋದೇನಪ್ಪ.
ಭಾಳ ವಿಶೇಷ ಇದು.
ಸಚಿನ್, ಮತ್ತೆ ಏನಾದ್ರು ತಿನ್ಬೇಕು ಅನಿಸ್ತಾ ಇದೆಯಾ?
ಈಗ ಸದ್ಯ ಬೇಡ ಬ್ರೋ, next
ನೋಡಿ ಬ್ಯಾಕ್ ಸೈಡಲ್ಲಿ ನೋಡಿ, ನೋಡಿ ಇಲ್ಲಿ ಬ್ಯಾಕ್ ಸೈಡಲ್ಲೇ ಏನು ಬೇಕಾ?
Mysore pak bro, Mysore pak next ಬರೋಣ.
ಇದು ಏನು ಬೇಕು ಹೇಳ ಫ್ರೆಂಡ್ಸ್, ಕಮೆಂಟ್ ಮಾಡಿ ಏನು ಬೇಕು ಅಂತ.
ಹಾಂ,
ನಾನು ನಿಮಗೆಲ್ಲೇ ಕಮೆಂಟ್ ಬಾಕ್ಸಲ್ಲೇ ಪಾರ್ಸಲ್ ಮಾಡಿಬಿಡ್ತೀನಿ.
ಚಿಪ್ಸು ಚಿಪ್ಸು
ನೋಡಿ ಏನು ಬೇಕು ಹೇಳಿ, ಎಲ್ಲ ನಮ್ಮದೇ. ನೋಡಿ ಬೋಂಡ, ಬಿಸಿ ಬೋಂಡ ಇದೆ ಅಂತ ನೋಡಿ ಕರಿತಾ ಇದಾರೆ ನೋಡಿ.
ಬಿಸಿ ಬೋಂಡ ಉಂಟಂತೆ.
ಎಷ್ಟಣ್ಣ ಪ್ಲೇಟಿಗೆ? ಓಕೆ ಸಚಿನ್, ಮುಗೀತಾ ಇವತ್ತು ಕೃಷಿ ಮೇಳ
ಕೃಷಿ ಮೇಳ ಮುಗೀತು ಬ್ರೋ, ಸಕ್ಕತ್ತಾಗಿತ್ತು. ಹೊರಟ್ವಿ ಈಗ.
ನೋಡಿ.
ಸಿಕ್ಕಾಪಟ್ಟೆ ಜನ.
ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ.